ಸರ್, ನನ್ನ ಪ್ರಶ್ನೆಗೆ ಉತ್ತರ ಹೇಳಿ. ನಿಮ್ಮಿಂದಾಗಿ ಪೊಲೀಸ್ ಮಾನ ಹೋಯ್ತಲ್ವಾ ಸರ್?
ಸರ್, ನೀವು ಕಾಲಿಡ್ದು ಕೇಳ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ತೊಂದರೆ ಆಗೋದಿಲ್ವಾ ಸರ್?
ಇಲ್ಲಿ ನೋಡೋ,
ಸರ್, ನೀವು ಮಾತಾಡ್ತಿರೋದು ಕೇಳಿದ್ರೆ ನೀವೇ ಕ್ರಿಮಿನಲ್ ಥರ ಮಾತಾಡ್ತೀರಲ್ಲ ಸರ್, ಇದರಿಂದ ಪಾಠ ಕಲಿತೀರಲ್ಲ.
ಯಾವನೋ ಕ್ರಿಮಿನಲ್. ಏಯ್,
ಮಾಧವ, ಕಾನೂನು ನ್ಯಾಯನು ಕಾಪಾಡಬೇಕಾಗಿರೋ ಪೊಲೀಸು ಯೂನಿಫಾರ್ಮ್ನ ಮರ್ಯಾದೆ ತೆಗಿಬಾರ್ದು. ದೊಡ್ಡ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ. I am really ashamed of you.
ಎಲ್ಲ ಹೊರಡಿ ಹೊರಡಿ ಹೊರಡಿ.
ಸರ್, ನಾನು ಒಳ್ಳೆ ರೀತಿಲಿ ರಿಟೈರ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೆ ನೀವು ಈ ಥರ ಸಾಯ್ಸಕ್ ಹೋಗ್ಬೇಡಿ ಸರ್. ಹೋಗ್ತಾ ಇರೋದ್ ನೋಡಿದ್ರೆ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ. ಅಯ್ಯೋ ಅಯ್ಯೋ ರಾಘವೇಂದ್ರ ಸ್ವಾಮಿ, ಅಯ್ಯೋ, ನಾನು ಆತ್ರದಲ್ಲಿ ಮನೇಲಿ ಹೇಳ್ಬಿಟ್ಟು ಬರ್ಲಿಲ್ಲ ಸರ್. ನೀವು ನೋಡಿದ್ರೆ ಈ ತರ ಓಡಿಸ್ತಾ ಇದ್ದೀರಲ್ಲ ಸರ್. ಯಾರು ಏನು ಅಂತ ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕಲ್ವಾ ಸರ್? ನನಗೇನೋ ಇದು ಕೊನೆ ಪ್ರಯಾಣ ಅನ್ಸುತ್ತೆ. ಕೊನೆಯದಾಗ ನಾನೊಂದು ಮಾತು ಕೇಳಲ? ಹೋಗೇ ಬಾರೆ ಅಂತ ಹೇಳೋದಕ್ಕೆ ಅವಳೇನ್ ನಿಮ್ಮ ಹೆಂಡತಿ ಅಲ್ಲ ಅಲ್ವಾ?
ಏನ್ ಹೇಳಿದೆ ನೀನು?
ಹೋಗೇ ಬಾರೆ ಅಂತ ಕರೆಯೋದಕ್ಕೆ ಅವಳು ನಿಮ್ಮ ಹೆಂಡತಿ ಅಲ್ಲ ಅಲ್ವಾ?
ಅಂದ್ರೆ ಹೆಂಡತಿನ ಆ ರೀತಿ ಕರೀತಾರೆ.
ಹೆಂಡತಿ ಕಂಪ್ಲೇಂಟ್ ಕೊಟ್ಲು ಅನ್ನೋ ಕೋಪದಲ್ಲಿ.
ಬಿಡಲ್ಲ ಅವಳನ್ನ, ಬಿಡಲ್ಲ ಅವಳನ್ನ.
ಬಿಡೋದಿಲ್ಲ ಬಿಡೋದಿಲ್ಲ ಅಂತ ಸುಮ್ಮನೆ ಹೇಳ್ಬಿಟ್ಟು ನಾಲ್ಕೈದು ಪೆಗ್ಗಿನ ಎತ್ತಿ ಎತ್ತಿ ಹಾಕೋತಾನೆ ಇದ್ದೀರಾ.
ಹ್ಮ್ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ಕ್ಷಮೆ ಕ್ಷಮೆ ಬಗ್ಗೆ ಹೇಳ್ತಿದ್ದೇನೆ.
ಹಾಗಾದ್ರೆ ನಮ್ ರಾಘವಣ್ಣ ಹೇಳೋ ತರ ನಾವ್ ಅವಳನ್ನ ಮದುವೆ ಮಾಡ್ಕೊಂಡು ಸೇರ್ ತೀರ್ಸ್ಕೊಳ್ತೀವಿ.
ನಾವಲ್ಲ ಕಣೋ, ನಾನು ಮದ್ವೆ ಆಗ್ತೇನೆ.
ನಾನು ಅದೇ ಹೇಳಿದ್ದು.
ಅದನ್ ಬಿಟ್ರೆ ಬೇರೆ ದಾರಿನೇ ಇಲ್ಲ. ಏನ್ ಮಾಡೋದು ಈಗ ನಾನು? ಲೇ, ನಾನು ಇಲ್ಲಿದ್ದೇನೆ, ಅವಳು ಅಲ್ಲಿದ್ದಾಳೆ.
ಅವಳು ಅವಳ ಮನೇಲಿ ನೆಮ್ಮದಿಯಾಗಿದ್ದಾಳೆ, ನಿಮ್ಗೆ ಇಲ್ಲಿ ನೆಮ್ಮದಿ. ಮದುವೆ ಆದ್ಮೇಲೆ ಜೊತೆ ಆಗಿರ್ತೀರ.
ಲೇ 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 ಮುಟ್ಟಾಳ, ನೀನ್ ಅನ್ಕೊಂಡಿರೋ ತರ ಅಲ್ಲ ಕಣ ಈ ವಿಷಯ.
ಹೇಳಿ ಮತ್ತೆ?
ನಿನ್ಗೆ ಈ I A S power ಗೊತ್ತಾ?
ಈ ಐಸ್ ಪವರು ಆ I A ಎಸ್ಗಿದೆಯಾ? ಇಲ್ಲ ತಾನೆ? ಈ ಐಸ್ ಹಾಕಿ ನಾವು ಒಂದು ಪೆಗ್ ಹಾಕೋಣ. ಆ I S ನ ಹಾಕೊಂಡು ಪೆಗ್ ಹಾಕೋಕಾಗುತ್ತಾ? ಅಂದ್ರೆ ಯಾರಿಗೆ ಪವರು? ಐಸ್ಗ I A ಎಸ್ಗ? <laughs> ಸರ್ ಸರ್ ನಿಮ್ಗೆ ಸೆಂಟ್ರಲ್ ಮಾರ್ಕೆಟ್ ಮಣಿಕಂಠ ಗೊತ್ತಾ? ಅವರು ತಹಶೀಲ್ದಾರ್ಗೆ ಕೆಲಸ ಮಾಡ್ತಿದ್ರು. ಅವ್ರ ಮದುವೆ ಆಗಿದ್ ಯಾರನ್ನ? ಅವ್ರ ಆಫೀಸಲ್ಲಿ ಕೆಲಸ ಮಾಡೋ ಸಾಧಾರಣ ಪ್ಯೂನ್ನ. ಮದುವೆ ಆದ್ಮೇಲೆ ಎಷ್ಟು ಜನ ಮಕ್ಳು ಗೊತ್ತಾ? ನಾಲ್ಕು ನಾಲ್ಕು. ಸಾರ್, ನಿಮ್ ಪೋಸ್ಟಿಂಗ್ ಚಿಕ್ಕದು ಅಂತ ನೀವು ಡಿಮೋಟಿವೇಶನ್ ಆಗ್ಬಾರ್ದು ಸರ್.
ನಿಲ್ಸ ಸಾಕು. ಏನೋ ಹೇಳ್ತಿದ್ಯಾ ನೀನು? ಇನ್ಸ್ಪೆಕ್ಟರ್ ಕೆಲಸ ಅಂದ್ರೆ ಸಾಮಾನ್ಯ ಅನ್ಕೊಂಡಿದ್ಯಾ?
ಅದು ನಮ್ಗಷ್ಟೇ ಗೊತ್ತು ಅಲ್ವಾ ಸರ್? ನಿಮ್ಗೆ ಏನ್ ಕೊರತೆ ಅಂತ ನೀವೇ ಹೇಳಿ ಸರ್. ಇವಾಗಿನ ಹೆಣ್ಣು ಮಕ್ಕಳು ಆಸೆ ಪಡೋ ತರ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅಜ್ಜಿ ಇಲ್ಲ, ಜೊತೆಗುಡ್ದಂತವ್ರು ಯಾರ್ಯಾರು ಇಲ್ಲ.
ಹ್ಮ್ ಹ್ಮ್
ಅಷ್ಟೇ ಅಲ್ದೇನೆ ಒಬ್ಬ ಸಬ್ ಕಲೆಕ್ಟರ್ ಒಂದು ತಿಂಗಳಲ್ಲಿ ತಗೊಳ್ಳುವಂತಹ ಸಂಬಳನ ನೀವು ಒಂದೇ ದಿನದಲ್ಲಿ ತಗೊಳ್ಳುವಂತಹ ಬುದ್ಧಿವಂತ.
ಹ್ಮ್
ಒಂದೇ ಒಂದು ರೇಪ್ ಕೇಸ್ ಬಂದ್ರೆ ಸಾಕು, ದುಡ್ಡೆಷ್ಟು ದುಡ್ಡು.
ನಾನ್ ನಿಮ್ ಮನೆಗೆ ಹೋಗ್ಬಿಟ್ಟು ಇಷ್ಟೆಲ್ಲ ವಿಚಾರಗಳನ್ನು ಹೇಳ್ದೆ ಅಂತ ತಿಳ್ಕೊಳ್ಳಿ, ಮದುವೆ ಯಾವಾಗ ಅಂತ ಕೇಳ್ತಾರೆ. ಹಾ ಹ್ಮ್ ಛೇ, ಇದರಲ್ಲಿ ಒಂದು ಮುಳ್ಳಿಲ್ಲ ಅಂತ ಕಾಣಿಸುತ್ತೆ. ಟೈಮ್ ಎಷ್ಟಾಯ್ತು?
ಹ್ಮ್, ಹನ್ನೆರಡು.
ಹಾ, ನಾನು ಈಗ್ಲೇನೆ ಆ ಕಲೆಕ್ಟರ್ ಮನೆಗೆ ಹೋಗ್ತೀನಿ. ಇವತ್ತು ಮಧ್ಯಾಹ್ನದ ಊಟ ಅವ್ರ ಮನೇಲೇನೆ.
ಹ್ಮ್,
ನಾನು ಈ ಸಂಬಂಧನ ಪ್ರೊಸೀಡ್ ಮಾಡ್ತೀನಿ.
ಇಲ್ಲ ನೋಡ, ನೀನು ಒಬ್ಬನೇ ಈ ಟೈಮಲ್ಲಿ ಹೋಗ.
<laughs> ಈ ಮದುವೆಯಿಂದ ಸಿಗೋ ಕ್ರೆಡಿಟ್ ಅನ್ನ ನಾನು ಯಾರಿಗೂ ಬಿಟ್ಕೊಡೋದಿಲ್ಲ, ಅದನ್ನ ನಾನೇ ತಗೊಳ್ತೀನಿ, ಗೊತ್ತಾಯ್ತಾ ನಿಮ್ಗೆ? ಆ ಆಮೇಲೆ ಹೋಗ್ಬೇಕಾದ್ರೆ ನಾನು ಒಬ್ಬನೇ ಹೋಗ್ಬೇಕು, ಇದು ನಾನು ತಗೊಳ್ಳ?
ಹ್ಮ್,
<laughs> ಸಾರ್, ನೀವು ಧೈರ್ಯವಾಗಿ ಮದುವೆ ಆಗೋ ಕನಸು ಕಾಣಿ, ಕನಸು ಮುಗಿಯೋಷ್ಟರಲ್ಲಿ ನಾನ್ ಬಂದ್ಬಿಡ್ತೀನಿ. Sweet dream. <laughs> ನಾನು ಹೋಗಿ ಬರಲ್ಲ?
Sweet dreams, sweet dreams. <laughs>
ಅದೇ ದುಡ್ಡು ಮುನ್ನೂರು, ಹಳೇದನ್ನು ಸೇರ್ಸ ಮೂರ್ ಸಾವಿರದ ಎಂಟುನೂರು. ಹಾ, ಏನ
ಬರ್ದಿಟ್ಕೊಳ್ಳೋ, ನನ್ಗೆ ಮಾತಾಡಕ್ಕಾಗ್ತಿಲ್ಲ.
ಇವನು ಕೊಡದೇ ಇದ್ರೆ ನಾನು ಹೇಗಪ್ಪ ಜೀವನ ಮಾಡೋದು? ಮಾತಾಡಕ್ಕಾಗಲ್ಲ, ಆದ್ರೆ ಆಟೋದಲ್ಲಿ ಬರೋದಕ್ಕೆ ಏನೂ ತೊಂದರೆ ಇಲ್ಲ. ಬೇಕನಾಸೆ.
ಅಯ್ಯೋ ನಮಸ್ಕಾರ ಸರ್.
ಏನಾಯ್ತು?
ಇವತ್ತು ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಹುಡುಗಿ ನೋಡಕ್ ಹೋಗಿದ್ದೆ.
ಹಾ ಹಾ,
ಸಬ್ ಕಲೆಕ್ಟರ್ ಮನೆ ಆಗಿದ್ದಕ್ಕೆ ಇಷ್ಟೆಲ್ಲ ಆಯ್ತು. ಯಾರಾದ್ರೂ ಮಂತ್ರಿ ಮನೆ ಆಗ್ಬಿಡ್ತಾರೆ, ಇಷ್ಟೊತ್ತಿಗೆ ಪೋಸ್ಟ್ ಮಾರ್ಟಮ್ ಆಗ್ಬಿಡ್ತಾ ಇತ್ತು. ಅಯ್ಯೋ, ಇದ್ರ ಮೇಲೆ ಇನ್ನೇನ್ ಡೀಟೇಲ್ ಆಗಿ ಹೇಳಿ, ನಾನ್ ನೋಡಿದ್ರೆ ಗೊತ್ತಾಗಲ್ವಾ?
ಅದೇನ್ ಸರಿಯಾಗಿ ಹೇಳೋ,
ಆ ಸ್ವಲ್ಪ ನೀರ್ ಕುಡ್ಕೊಂತೀನಿ ತಡೀರಿ.
ಏನೋ ಆಯ್ತು ಇವನಿಗೆ?
ಅಲ್ರಪ್ಪ, ಅದ್ರಲ್ಲಿ ಸ್ವಲ್ಪ ನೀರಾದ್ರೂ ತುಂಬಿಸಿಡ್ರು. ರಾತ್ರಿ ಇನ್ಸ್ಪೆಕ್ಟರ್ ಸಾರು ನನಗೆ ಚೆನ್ನಾಗಿ ಎಣ್ಣೆ ಹೊಡ್ಸಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸಬ್ ಕಲೆಕ್ಟರ್ ಮನೆಗೆ ಹೆಣ್ ಕೇಳೋಕೆ ಅಂತ ಕಳ್ಸಿದ್ರು. ನಾನು ಹಗಲು ಅಂತ ತಿಳ್ಕೊಂಡು ನಾನು ಅಲ್ಲಿಗೆ ಹೋದೆ. ನನ್ನನ್ನು ಕಳ್ಳ ಅಂತ ತಿಳ್ಕೊಂಡು ಆ ಸಬ್ ಕಲೆಕ್ಟರ್ ಮಾವ ಒಬ್ಬ ಇದ್ದ, ಅವನು ನನಗೆ ಚೆನ್ನಾಗಿ ಹೊಡೆದ್ಬಿಟ್ಟ. ನಾನು ಹೊಡೆಸ್ಕೊಳ್ತಾನೆ ವಿಷಯ ಹೇಳ್ದೆ. ಅದನ್ನ ಕೇಳ್ಬಿಟ್ಟು ಆ ಹುಡುಗಿ ಅಣ್ಣ ಬಂದು ಚೆನ್ನಾಗಿ ಹಾಕೊಂಡು ರುಬ್ಬಿಟ್ಟ ಇಲ್ಲಿಗೆ. ಅದಾದ್ಮೇಲೆ ಏನ್ ನಡೀತು ಅಂತಾನೆ ಗೊತ್ತಿಲ್ಲ ನನಗೆ. ಇಲ್ಲಿ ನೋಡಿ, ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಎಷ್ಟು ಮರ್ಯಾದೆ ಅಂತ ನಿನ್ನೆ ರಾತ್ರಿನೇ ಗೊತ್ತಾಗಿದ್ದು. ವೇಸ್ಟು, ಥೂ ಥೂ, ಸರಿಯಾದ ವೇಸ್ಟು.
ಏ ಒಂದು ನಿಮಿಷ.
ಏನು
ಇಲ್ಲಪ್ಪ, ಏನು ಇಲ್ಲ, ನೀನು ಹೇಳು ಅದೇನು ಅಂತ.
ನೀವೇ ಕೇಳಿ ರಾಘವಣ್ಣ, ಭಿಕ್ಷುಕನಾದ್ರೂ ಕೂಡ ಆಸೆ ಪಡೋದಕ್ಕೆ ಒಂದು ಮಿತಿ ಇರುತ್ತೆ. ಇವ್ರು ನೋಡಿದ್ರೆ ಒಬ್ಬ ಇನ್ಸ್ಪೆಕ್ಟರ್ ಹೋಗಿ ಸಬ್ ಕಲೆಕ್ಟರ್ ಆಸೆ ಪಟ್ರೆ ಆಸೆ ಪಡೋದಕ್ಕೊಂದು ಯೋಗ್ಯತೆ ಬೇಕಲ್ವಾ? ಈ ಇನ್ಸ್ಪೆಕ್ಟರ್ಗಳಿಗೆ ಸ್ವಲ್ಪ ಕೂಡ ಮರ್ಯಾದೆ ಇಲ್ಲ. ಬರೀ ಇನ್ಸ್ಪೆಕ್ಟರ್, ದೊಡ್ಡ ಝೀರೋ.
ರಾಘವ
ರಾಘವಣ್ಣ ಕರೀತಿದ್ದಾರೆ.
ಸರ್.
ಸರ್ ಇಲ್ಲೇ ಇದ್ರ?
ರಾಘವ, ಆ ಮಾರಮ್ಮನ ದೇವಸ್ಥಾನದಲ್ಲಿ ಕಳ್ತನ ಮಾಡಿದ್ನಲ್ಲ, ಆ ಕಳ್ಳ ಸಿಕ್ಕದ್ನ?
ಅವನೇ ಹೇಗ್ ಸಿಗ್ತಾನೆ? ಜವಾಬ್ದಾರಿ ಬೇಕು ಸರ್, ಜವಾಬ್ದಾರಿ.
ಇಲ್ಲಿ ನೋಡಿ ಕಾನ್ಸ್ಟೇಬಲ್ ನಮ್ಮ ವಿಜಯ್ ಮನೆಯಲ್ಲಿ ಚೈನ್ ಕಳ್ತನ ಮಾಡಿದ್ನಲ್ಲ, ಆ ಕಳ್ಳ ಸಿಕ್ಕದ್ನ?
ಸರ್, ಇಲ್ಲ ಸರ್.
ತುಂಬಾ ಕಷ್ಟ. ಯಾಕೆ ಸರ್ ಇವ್ರಿಗೆಲ್ಲ ಇಂಥ ಕಷ್ಟ ಕೊಡ್ತೀರಾ? ಏನು ಸಿಗೋದಿಲ್ಲ.
ರಾಘವ, ಯಾವ್ಯಾವ ಕೇಸ್ ಮೇಲೆ ಎಫ್ ಐ ಆರ್ ಹಾಕ್ಬೇಕೋ ಎಲ್ಲ ಎಫ್ ಐ ಆರ್ನೂ ಹಾಕಿ.
ಹಾಗಾದ್ರೆ ಅಕ್ಯೂಸ್ಡ್ ಎಲ್ಲ ಸಿಕ್ಕಾಕೊಂಡಿದಾರಲ್ಲ?
ಹಾ, ಸಿಕ್ಕಾಕೊಂಡ. ಅದು ನೀನೇ.
ಎಲ್ಲಿ?
ಈ ಇನ್ಸ್ಪೆಕ್ಟರ್ ಪವರ್ ಏನು ಅಂತ ತೋರಿಸಿದ್ದೀನಿ ರಾಘವ.
ಸರ್.
ಅವ್ರು ಹೊಡೆದಿದ್ದು ಇವನಿಗೆ ಆದ್ರೂ ನೋವಾಗಿರೋದು ನನಗೆ. ಬಿಡಲ್ಲ, ಏನೇ ಆದ್ರೂ ಅವ್ರನ್ನ ಬಿಡಲ್ಲ.
ಪೊಲೀಸ್ ಪೊಲೀಸ್ ಪೊಲೀಸ್, ನಡ್ರಿ ನಡ್ರಿ, ಬೇಗ ನಡ್ರಿ.
ಇದೆಲ್ಲ ಡ್ರಗ್ಸ್ ಡೀಲ್ ತಾನೆ? ಹ್ಮ್, ಚೆನ್ನಾಗಿದೆ, ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಚಿಕ್ಕ ವಯಸ್ಸಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಉಪಯೋಗ ಮಾತ್ರ ಅಲ್ಲ, ಇದನ್ನು ವ್ಯಾಪಾರ ಮಾಡೋದು ತಪ್ಪು ಅಂತ. ಏನ್ ನಿನ್ನ ಹೆಸರು? ಆನಂದ. ಆನಂದ ಆನಂದಕ್ಕೋಸ್ಕರ ಮಾಡಿದ್ರು ಇದೊಂದು ಸೀರಿಯಸ್ ವಿಷಯ ಗೊತ್ತಾ? Non bailable offence. ಹೇ, ಏನಿದು ನಕ್ಷತ್ರನಾ? <laughs> ಬಲೆ ಐನಾತಿ ನೀನು. ಹ್ಮ್, ಏನೋ ಮನೇಲಿ ತುಂಬಾ ಜೋರಾಗಿದ್ದಾರೆ ಅನ್ಸುತ್ತೆ. ಹ್ಮ್, ಒಂದು ಕೆಲಸ ಮಾಡು, ಮನೆಗೆ ಬೇಗ ಕಾಲ್ ಮಾಡು. ಅವ್ನ್ ಬ್ಯಾಗ್ ತುಂಬ ದುಡ್ಡು ತಗೊಂಡು ಪರ್ಸ್ನಲ್ ಆಗಿ ಬಂದು ನನ್ನ ನೋಡಕ್ ಹೇಳು. ಕೇಸ್ ಹಾಕ್ತೇನೆ, ಇದನ್ನ ಹಾಗೆ ಮುಗಿಸ್ಬಿಡ್ತೀನಿ. ಹ್ಮ್,
ದುಡ್ಡು ಕೊಡ್ದನೆ ಈ ಕೇಸನ್ನ ಹೇಗ್ ಮುಗಿಸ್ಬೇಕು ಅಂತ ಗೊತ್ತಿದೆ ಏನ್ ಸರ್?
ಹ್ಮ್ ಓ, <laughs> ನಿಮ್ಮಪ್ಪನ್ಗೆ ಅಷ್ಟೊಂದು ಕಾಂಟ್ಯಾಕ್ಟ್ ಇದೆಯಾ? ನಿಮ್ಮಪ್ಪ ಯಾರೋ ಕರ್ನಾಟಕ ಮಿನಿಸ್ಟ್ರಾ?
ಹೇ, ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ.
ನನ್ನ ಮಗನೇ, ನೀನ್ ಯಾವನಾದ್ರೂ ನನ್ಗೇನೋ? ನೀನ್ ಎಷ್ಟೇ ದೊಡ್ಡ ಮನುಷ್ಯ ಆದ್ರೂ ನಿನ್ ಕತೆ ಮುಗಿಸ್ಬಿಡ್ತೀನಿ ಮಗನೇ.
ಸುಮ್ಮನೆ ಬಡ್ಕೋಬೇಡಿ ಸರ್. ಒಬ್ಬ ಸಬ್ ಕಲೆಕ್ಟರ್ ಹತ್ರ ಕೇವಲವಾಗಿ ನಡ್ಕೊಂಡು ಎಲ್ಲಾರ ಮುಂದೆ ಕ್ಷಮೆ ಕೇಳಿದ್ದು ಏನ್ ಅಷ್ಟು ಬೇಗ ಮರ್ತು ಬಿಟ್ರ ಸರ್? ಹ, ಆ ಸಬ್ ಕಲೆಕ್ಟರ್ ಸೀತಾಲಕ್ಷ್ಮಿ ಇದಾರಲ್ಲ, ಅವ್ರೊಬ್ಬನೇ ಒಬ್ಬ ತಮ್ಮ ನಾನು.
ಇನ್ನೊಂದ್ಸಲ ಹೇಳು.
ಸಬ್ ಕಲೆಕ್ಟರ್ ತಮ್ಮ ಅಂತ ಹೇಳ್ದೆ.
ಸಬ್ ಕಲೆಕ್ಟರ್ ಸೀತಾಲಕ್ಷ್ಮಿಯ ಒಬ್ಬೇ ಒಬ್ಬ ತಮ್ಮನ? ನನ್ನ ಕಣ್ಣೆ ನನಗೆ ನಂಬಕ್ಕಾಗ್ತಾ ಇಲ್ಲ. ನನ್ನ ಕಿವಿಗಳೇ, ನೀವು ಕೇಳಿಸ್ಕೊಂಡಿದ್ ನಿಜನಾ? ಇವನ್ ಯಾರು ಹೇಳ್ಕೊಂಡ್ ಬಂದಿದ್ದೋ?
ನಾನಲ್ಲ ಸರ್, ರಾಘವನ್.
ರಾಘವ ಅಲ್ಲ, ರಾಘವ ಅಣ್ಣ. ರಾಘವಣ್ಣ,
ಏನೋ
ರಾಘವಣ್ಣ, ರಾಘವಣ್ಣ, ರಾಘವಣ್ಣ.
ಏನಂತ ಕೂಗಿದ್ರೆ?
ರಾಘವಣ್ಣ ಅಂದೆ.
ಇನ್ನೊಂದ್ಸಲಿ ಹೇಳಿ.
ರಾಘವಣ್ಣ.
ಏನಾಯ್ತು
ಸರ್? ನೀವು ನನ್ನ ರಾಘವ ಅಂತ ಕರೆಯೋದನ್ನ ನನ್ನ ಕೈಲಿ ನಂಬಕ್ಕಾಗ್ತಿಲ್ಲ.
ನನ್ನೇ ನಂಬ್ತಾ ಇಲ್ವ ರಾಘವಣ್ಣ? ನೀವು ಕರ್ಕೊಂಡ್ ಬಂದಿರೋದು ಯಾರು ಅಂತ ಗೊತ್ತಾ?
ಅವನು ಕೇಳಿದ್ರೆ ಅವನು ಹೇಳಿಲ್ಲ. ಯಾರವನು?
ನಮ್ಮ ಸಬ್ ಕಲೆಕ್ಟರ್ ಸೀತಾಲಕ್ಷ್ಮಿಯ ಒಬ್ನೇ ಒಬ್ಬ ತಮ್ಮ. Oh, I am sorry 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 I am really sorry.
ಹಾಗಾದ್ರೆ ಅವನ್ನ ಕಳಿಸ್ಬಿಡೋಣ ಅಲ್ವಾ ಸರ್?
ಏನ್ ಹೇಳಿದೆ?
ಅದೇನು ಇಲ್ಲ, ಅವನ್ನ ಕಳಿಸ್ಬಿಡೋಣ ಅಲ್ವಾ ಸರ್?
ಇವನ್ನ ಈಗ್ಲೇ ಕಳ್ಸೋದಿಕ್ಕೆ ಇವನು ನಿಮ್ಮ ಅಪ್ಪ ಅಲ್ಲ ಅಲ್ವಾ? Lock him.
ಏನು?
ಎಳ್ಕೊಂಡೋಗ್ ಲಾಕಪ್ಪ ಲಾಕೋ. ಮಾಧವಾಟ ಏನು ಅಂತ ಇನ್ಮೇಲೆ ನೋಡ್ತೀಯ. Sub collector Seethalakshmi.
ಇವನ್ ಯಾಕೆ ಬಂದ ಇಲ್ಲಿ? ಮಗಳೇ ಸೀತಾಲಕ್ಷ್ಮಿ, ಸೀತಾ,
ಏನ್ ಮಾಮ, ಏನಾಯ್ತು?
ಆ ತಲೆ ಕೆಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದಾನೆ, ಏನೋ ಗಲಾಟೆ ಮಾಡಕ್ಕೆ ಬರ್ತಿದ್ದಾನೆ ಅಂತ ಅನಿಸ್ತಿದೆ ನಂಗೆ.
ಏನ್ ಇನ್ಸ್ಪೆಕ್ಟರ್, ಏನ್ ವಿಷಯ?
ಹ್ಮ್
ಅಫಿಷಿಯಲ್ ಆಗಿ ಬಂದಿದ್ದೀರಾ?
ಯಾ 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 ಸ್ವಲ್ಪ ಅಫಿಷಿಯಲ್ ಆದ್ರೂ ಸ್ವಲ್ಪ ಪರ್ಸನಲ್ ಕೂಡ. ಅಮ್ಮವ್ರಿಗೆ ಈ I A S ಮಗಳು ಮಾತ್ರ ಅಲ್ಲದೆ ಮಗ ಕೂಡ ಇದ್ದಾನಲ್ವಾ?
ಹ್ಮ್.
ನಿನ್ನೆ ರಾತ್ರಿ ಅವನ್ನ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ.
ಏನಕ್ಕೆ? ಅವನ್ ಮೇಲೇನ್ ಕೇಸು?
ಅದನ್ನ ಈಗ ಅಮ್ಮನ ಎದುರಿಗೆ ಹೇಗೆ ಹೇಳೋದು? ಇಲ್ಲ, ನೀವೆಲ್ಲರೂ ಇದನ್ನ ತಿಳ್ಕೋಬೇಕು. ಡ್ರಗ್ಸ್ನ ಯೂಸ್ ಮಾಡೋದು, ಮಾರಾಟ ಮಾಡೋದು, ಉಪಯೋಗಿಸೋದು, ಇದೆಲ್ಲ ನಿಮ್ಮ ಮಗ ಮಾಡ್ತಿರೋ ಬಿಸ್ನೆಸ್.
ಮಿಸ್ಟರ್ ಮಾಧವನ್, ಹಿಂಗ್ ಮನೆಗ್ ಬಂದು ತಪ್ಪಾಗಿ ಮಾತಾಡಿದ್ರೆ ನಾನು ಆಕ್ಷನ್ ತಗೋಬೇಕಾಗುತ್ತೆ.
ಏ, ಅವಳು ಆ ಥರದವಳಲ್ಲ, ನೀವು ಬೇರೆ ಯಾರೋ ಅನ್ಕೊಂಡಿರ್ಬೇಕು.
ಇವನೇ ತಾನೇ ನಿಮ್ಮ ಮಗ? ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಮೂರು ಲಕ್ಷ ಬೆಲೆ ಬಾಳೋ ಬ್ರೌನ್ ಶುಗರ್ ಜೊತೆ ಇವನು ನನ್ನ ಕಸ್ಟಡಿಲಿದ್ದಾನೆ. ಡ್ರಗ್ಸ್ ಕೇಸ್ನಲ್ಲಿ ಯಾವುದೇ ಜಾಮೀನ್ ಸಿಗಲ್ಲ ಅಂತ ಮೇಡಮ್ಗೂ ಗೊತ್ತಿದೆ ಅಂತ ಅನ್ಕೋತೀನಿ.
ನನ್ ಮಗನೇನು ಮಾಡ್ಬಿಡಿ.
ಅಯ್ಯೋ ಏನಮ್ಮ ನೀವು, ಅವನ ನಾನೇನು ಮಾಡೋದಿಲ್ಲ. ಅದು ಅಲ್ದೇನೆ ಅವನು ಈ ಕುಟುಂಬದ ಮಗ ಅಲ್ವಾ? ನಾನ್ ಸ್ವಲ್ಪ ಮನ್ಸ್ ಮಾಡಿದ್ರೆ ನಾನು ಅವನ್ನ ಸೇಫ್ ಮಾಡ್ಬೋದು. ಆದ್ರೆ ಒಂದು ಸೇತುವೆ ಕಟ್ಟುವಾಗ ಆ ಕಡೆ ಈ ಕಡೆ ಜಾಯಿಂಟ್ ಬೇಕಲ್ವಾ?
ನಾವೇನ್ ಮಾಡ್ಬೇಕು ಸರ್, ನೀವೇ ಹೇಳಿ ಸರ್, ಎಷ್ಟು ಹಣ ಬೇಕು?
ಆ? ಈ ಮಾಧವ್ಗೆ ಲಂಚನ, ಅದು ಸಬ್ ಕಲೆಕ್ಟರ್ ಮುಂದೆನೆ. ಮಾವ ತಾನೆ?
ಹೌದು.
ಕಷ್ಟಪ್ಪ. ಈಗ ನಿಮ್ಮ ಮಾವನ ಅರೆಸ್ಟ್ ಮಾಡ್ಲಾ? ಆ? ಇಲ್ಲಿ ನೋಡಿ ಮಾವ, ನನಗೆ ಒಂದ್ ಕೋಟಿ ರೂಪಾಯಿ ಕೊಟ್ರು ನಾನಂತೂ ಒಪ್ಪೋದಿಲ್ಲ.
ಏನನ್ನ ಹಾಗೆ ನೋಡ್ಕೊಂಡು ನಿಂತಿದ್ದೀಯಾ? ವಿಷಯ ಏನು ಅಂತ ಹೇಳು.
ಅಪ್, ಏನೂ ಇಲ್ಲ, ತನ್ನ ತಮ್ಮನಿಗೋಸ್ಕರ ಅಕ್ಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ.
ನೀವು ಏನು ಹೇಳೋಕ್ ಬರ್ತಾ ಇದ್ದೀರಾ?
ಏನೂ ಇಲ್ಲ, ನಾನು ಈ I A S ಮಾಡಿರೋ ಹುಡುಗಿನ ಮದುವೆ ಆಗ್ಬೇಕು.
ಏನು?
ಏನೋ ಹೇಳ್ತಿದ್ಯಾ ನೀನು? ನಾನು ಪೊಲೀಸು ಅಂತಾನೂ ನೋಡೋದಿಲ್ಲ ಅಷ್ಟೇ ನಿಂಗೆ.
ಏ ಕೂಲ್ ಡೌನ್ ಮಾವ, ಕೂಲ್ ಡೌನ್ ಕೂಲ್ ಡೌನ್. ಒಬ್ಬ ಸಬ್ ಕಲೆಕ್ಟರ್ಗೂ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಇರೋ ಪ್ರೋಟೋಕಾಲ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. But this is my demand. ಬ್ರದರ್ನ save ಮಾಡಬೇಕು ಅಲ್ವಾ? ಚೆನ್ನಾಗಿ ಯೋಚನೆ ಮಾಡಿ ತೀರ್ಮಾನ ತಗೊಳ್ಳಿ. ಇಲ್ಲಿ ನೋಡು, ನಿನಗಿರೋ ಅಧಿಕಾರದಿಂದ ನಿನ್ನ ತಮ್ಮನ್ನ ರಕ್ಷಣೆ ಮಾಡೋದಕ್ಕೆ ಏನಾದ್ರೂ ನೋಡಿದ್ರೆ, ನಿನ್ನ ಮನಸ್ಸಲ್ಲಿ ಏನಾದ್ರೂ ಹಾಗೆ ಅನ್ಕೊಂಡಿದ್ರೆ ನಾನ್ ಬಿಡೋದಿಲ್ಲ. ಟಿವಿ ಅವ್ರ ಮುಂದೆ, ಪತ್ರಿಕೆ ಅವ್ರ ಮುಂದೆ ಸಾಕ್ಷಿ ಸಮೇತ ನಿಲ್ಲಿಸ್ಬಿಡ್ತೇನೆ. ಆಂಟಿ ನಾರ್ಕೋಟಿಕ್ಸ್ ಅವ್ರ ಹತ್ರ ನಿನ್ ತಮ್ಮನ್ನ ಕಳ್ಸಿದ್ರೆ ಹ್ಮ್ ನಿನ್ ತಮ್ಮ ಅಟ್ಲೀಸ್ಟ್ ಹದಿನೆಂಟು ವರ್ಷ ಜೈಲಲ್ಲಿರ್ಬೇಕಾಗತ್ತೆ. ಡ್ರಗ್ಸ್ ಮಾರ್ತಾ ಇದ್ದ ವ್ಯಕ್ತಿಯ ಅಕ್ಕನಿಗೂ ಕೂಡ I A S ಪದವಿ ಅನ್ನೋದು ಹೊರಟೋಗುತ್ತೆ. ಆ ಮವ, ತೀರ್ಮಾನ ಏನು ಅಂತ ಆದಷ್ಟು ಬೇಗ ಹೇಳಿ. ನೀವು ಹೇಳೋದು ಪಾಸಿಟಿವ್ ಆಗಿದ್ರು ಕೂಡ ನಾನು ತಾಳಿ ಕಟ್ಟೋವರೆಗೂ ಅವನು ನನ್ನ ಜೊತೆನೇ ಇರ್ತಾನೆ. ಇಲ್ಲ ಅಂದ್ರೆ ನಿನ್ ತಮ್ಮನ್ನ ವಾಪಸ್ ಕಳ್ಸಿದ್ರೆ ಅಕ್ಕನ ಮನ್ಸು ಚೇಂಜ್ ಆಗುತ್ತೆ. ಸರಿ, ನಾನು ಬರ್ತೀನಿ ಬರ್ತೀನಿ. Sub collector Seethalakshmi.
ನನ್ ಮೇಲೆ ರಿವೆಂಜ್ಗೆ ಹೀಗೆ ಮಾಡ್ತಿದ್ದಾನೆ. ಅದಕ್ಕಾಗಿ ನನ್ನ ತಮ್ಮನ್ಗೆ ಸುಳ್ಳು ಕೇಸಲ್ಲಿ ಸಿಗಾಕ್ಸ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮಗಳೇ,
ಏನಮ್ಮ?
ಇದು ಕಳ್ಕೇಸಲ್ಲ, ನಿಜವಾಗಿರುತ್ತೆ.
ಮತ್ತೆ
ನಾನ್ ನಿನಗೆ ಹೇಳ್ದೆ ಮುಚ್ಚಿಟ್ಟೆ. ಒಂದಿನ ಮಗನೇ ಮಗನೇ, ಏನ್ ಮಾಡ್ತಿದ್ಯಾ? ಏನು ಏನು ಇದು? ಮಗಳೇ ಮಗಳೇ.
ಹೇಯ್, ಕಿರ್ಚಬೇಡ. ಇದನ್ನ ಯಾರಿಗಾದ್ರೂ ಹೇಳಿದ್ರೆ ಸಾಯಿಸ್ಬಿಡ್ತೀನಿ.
ಏನಕ್ಕಾಗಮ್ಮ ಇದನ್ನೆಲ್ಲ ನನ್ನ ಹತ್ರ ಮುಚ್ಚಿಟ್ರಿ? ಇದು ನನಗ್ ಗೊತ್ತಿದ್ದಿದ್ರೆ ನಾನು ಅವನ್ಗೆ ಬದಲಾಯಿಸ್ತಿದ್ನಲ್ಲ. ಒಂದ್ ಮಾತಾದ್ರೂ ನನ್ನ ಹತ್ರ ಹೇಳ್ಬೇಕಿತ್ತಲ್ವಾ? ಇವಾಗ ಅವನು, ಅಯ್ಯೋ ದೇವ್ರೇ,
ಇನ್ಮೇಲೆ ಚಿಂತೆ ಮಾಡಿ ಏನ್ ಪ್ರಯೋಜನ? ಅವನ್ ತಪ್ಪು ಮಾಡ್ದ, ಸಿಕ್ಕಾಕೊಂಡ, ಇದು ಅವನ ವಿಧಿ ಅಂತ ತಿಳ್ಕೊಂಡು ನಾವು ಸಮಾಧಾನ ಮಾಡ್ಕೋಬೇಕು.
ಅವನ್ ಜೈಲ್ಗೆ ಏನಾದ್ರೂ ಹೋದ್ರೆ ಇಲ್ಲಿ ಯಾರಗ್ ತಾನೇ ನೆಮ್ಮದಿಯಾಗಿರಕ್ಕಾಗತ್ತೆ? ನನ್ ಬಗ್ಗೆ ನೀವ್ ಯಾರೂ ಯೋಚನೆ ಮಾಡೋದ್ ಬೇಡ. ಇದೆಲ್ಲ ನನ್ ವಿಧಿ ಅಂತ ಅನ್ಕೊಂಡು ನಾನಿದನ್ನ ಒಪ್ಕೊಳ್ತೀನಿ. ಇನ್ನು ಅವನ್ನ ಕಾಪಾಡೋದಿಕ್ಕೆ ಒಂದೇ ಒಂದ್ ದಾರಿ ಇದೆ.
ನಮಸ್ತೆ.
Congrats, all the best.
Thank you. ಚಿನ್ನದ್ದೇ ತಾನೇ? ಎಷ್ಟು ಗ್ರಾಮ್ ಇದೆ? ಕಷ್ಟ, ನಾನೆಲ್ಲೋ ಒಂದು ಇನ್ನೂರು ಗ್ರಾಮ್ ಇದೆ ಅನ್ಕೊಂಡೆ. ನೀವೇನು ತಗೊಂಡ್ ಬರ್ಲಿಲ್ವಾ? ಇದೇನು ಝೂನ ಫ್ಯಾಮಿಲಿ ಕರ್ಕೊಬರಕ್ಕೆ?
ಅದು ಹೆಂಡತಿ ಅಂದ್ರೆ ಹಾಗೆ ಅಲ್ವಾ? ಹಾ, ಹುಡುಗಿ ಮಾವ ಹೆಣ್ಣಿನ ಕೈನ ಹುಡುಗನ ಮೇಲೆ ಇಡ್ಲಿ.
ನಾ ಕೊಡೋದಿಲ್ಲ.
ಇದು ಸಂಪ್ರದಾಯ.
ಸಂಪ್ರದಾಯ ಅಂತ ಮಾಡ್ತೀನಿ. ನಿಂತ್ಕೋ.
ಯಾಕ ಮಾಡ್ತಾ ಇದ್ದೀರಾ? ನಿಮ್ ಮಗಳನ್ನ ನನ್ನ ಕೈಲಿ ಒಪ್ಪಿಸ್ತಾ ಇರೋದಕ್ಕೆ ನೀವು ಸಂತೋಷ ಪಡ್ಬೇಕು. ನೀವು ಕಣ್ಣೀರು ಒರ್ಸ್ಕೊಳ್ಳಿ, ಇನ್ಮೇಲೆ ನೀವು ಅಳ್ಳೇಬಾರ್ದು. ಗೋವಿಂದ್ ಮಾವ,
ನಾನು ಮಾತಾಡಲ್ಲ.
ನೀವ್ ಆ ಥರ ಮಾತಾಡಬಾರ್ದು.
ರಾಘವಣ್ಣ, ಮದ್ವೆ ಕೆಲಸಗಳೆಲ್ಲ ಮುಗೀತಲ್ಲ? ಕನ್ಫರ್ಮಾ?
ಮುಗೀತು.
ಅಬ್ಬಾ.
ಹಾ,
ಆ ಎಕ್ಸ್ಕ್ಯೂಸ್ ಮೀ ಮೇಡಮ್, ಈಗ ಕಾನೂನ್ ಪ್ರಕಾರ ಈ ಸೀತಾಲಕ್ಷ್ಮಿ ನನ್ನ ಹೆಂಡತಿಯಾಗಿದ್ದಾಳೆ ಅಲ್ವಾ?
ಹಾ,
ಇನ್ಮೇಲೆ ನನ್ನ ಹೆಂಡತಿನ ಸಂತೋಷದಿಂದ ಸ್ನೇಹದಿಂದ ಹೇಗ್ ಬೇಕಾದ್ರೂ ಕೂಗ್ಬೋದು ಅಲ್ವಾ? ಆ? ನೆಮ್ಮದಿಯಿಂದ ಮಲ್ಕೊಂಡು ತುಂಬಾ ದಿನ ಆಯ್ತು. ಈಶ್ವರ. ಏನೇ Hi circle inspector Madhav, ಇವತ್ತು ನಿನಗೆ ಫಸ್ಟ್ ನೈಟ್. ಹುಡುಗಿ sub collector, so be careful. ಈ ಪ್ರೋಟೋಕಾಲ್ ಮಧ್ಯೆ ಇರೋ ಜಗಳನ ಈ ಪರ್ಫ್ಯೂಮೇ ಒಂದ್ ಮಾಡುತ್ತೆ. ಹ್ಮ್ ಎಲ್ಲಾನು ಮಿಕ್ಸ್ ಮಾಡ್ಕೊಬಿಡ್ತೀನಿ, ಯಾಕೆಂದ್ರೆ ಅವಳಿಗೆ ಏನಿಷ್ಟನೋ ಗೊತ್ತಿಲ್ಲ. ಹ್ಮ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೆಟ್ಟ ವಾಸನೆ ಬರ್ತಾ ಇದೆ. ಈ ಹೂವು ಅದನ್ನ ಸರಿ ಮಾಡ್ಬಿಡುತ್ತೆ. ಆಹಾ
ಇದ್ಯಾರಿಗೆ?
ಅಳಿಯಂದ್ರಿಗೆ ಬೆಡ್ರೂಮ್ಗೆ.
ಅವನಿಗೆ ಹಾಲ.
ಹ್ಮ್
ಹಾವಿಗೆ ಬೇಕಾದ್ರೂ ಸಕ್ಕರೆ ಹಾಕೊಡು, ಆದ್ರೆ ಅವನಿಗೆ ಕೊಡಬಾರ್ದು. ಅವನು ಅದಕ್ಕಿಂತ ವಿಷ. ಅದನ್ ಕೊಡಿಲ್ಲಿ, ನೀನ್ ಹೋಗು.
ಹ್ಮ್.
ಆ
ಏನು ಅಂತ ಗೊತ್ತಿಲ್ಲ, ಹಾಲ್ನ ಎಲ್ಲಿ ನೋಡಿದ್ರು ಕುಡಿಬೇಕು ಅನ್ಸುತ್ತೆ.
ಕುಡೀರಿ ಕುಡೀರಿ, ನಾನ್ ಕುಡಿದ್ರೆ ಸರಿ ಇರಲ್ಲ.
ಹಾ,
ನಾನು ಎರಡು ಪೆಗ್ ಹಾಕಿದ್ದೀನಲ್ಲ, ಚೆನ್ನಾಗಿ ಧೈರ್ಯ ಇದೆ. ಸಬ್ ಕಲೆಕ್ಟರ್ ರೂಮ್ಗೆ ಮೊದಲನೇ ಸಲ ಸೆಲ್ಯೂಟ್ ಹೊಡಿದೇನೆ ಹೋಗ್ತಿದ್ದೀನಿ. ಬರ್ತೀನಿ, ಹಾಲು ಕುಡಿಯಮ್ಮವ.
ಹಾಗೆ ಆಗ್ಲಿ ಕುಡ್ಕ.
ಆ <laughs> ಎಲ್ರೂ ಒಂದೇ ನಿರ್ಧಾರ ತಗೊಂಡಿರ್ತೀರ ಅಲ್ವಾ?
ಥೂ, ವಾಸನೆ ತಡೆಯೋಕಾಗ್ತಿಲ್ಲ.
ವಾಸನೆ ಹೊಡೆದ್ರೆ ಆ ಕಡೆ ಹೋಗಿ ಕೂತ್ಕೋ, ಬೆಳಿಗ್ಗೆಯಿಂದ ರೆಸ್ಟೇ ತಗೊಂಡಿಲ್ವಲ್ಲ. <laughs>
ಹೋಗ ಹೋಗ, ಈ ಪರದೇಸಿಗೆ ಹೆಣ್ ಕೊಟ್ಟ ನಾನೇ ಪರದೇಸಿ, ನಾನೇ ಮೊದಲು ಹೊರಗೋಗ್ಬೇಕು.
ಒಂದ್ ಯುದ್ಧಕ್ಕೆ ಹೋಗ್ತಿದ್ದೀನಲ್ಲ.
ಇವಾಗ ಯಾಕೆ ಅವನು ಈ ರೀತಿ ಎಕ್ಸರ್ಸೈಸ್ ಮಾಡ್ಕೊಂಡು?